ಇಲ್ಲೇ ಮನೆಯಲ್ಲೇ ಮಾಡ್ಕೊಂಡ್ ಬರ್ತೀರಾ ಅಥವಾ
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ತಂದು ಇಲ್ಲೇ ಪೂಜೆ ಮಾಡ್ತೀವಿ. ನಾನು ಇಲ್ಲೇ ಎಲ್ಲ ಇದು ಮಾಡಿ.
ವ್ಯವಸ್ಥೆ ಇರುತ್ತಾ?
ಹಾಂ, ಇಲ್ಲೇ ಎಲ್ಲ ವ್ಯವಸ್ಥೆ ಇರುತ್ತೆ.
ಇದು ನನಗೆ ಗೊತ್ತಿರೋ ಪ್ರಕಾರ ತೇರುಗಳಲ್ಲಿ ಅಷ್ಟೇ ಮಾಡ್ತಾರೆ ಅಂತ ಅನ್ಕೊಂಡಿದ್ದು.
ಇಲ್ಲ, ಎಲ್ಲ ಟೈಮ್ನಾಗೂ ಮಾಡ್ತಾರೆ.
ಮಾಡ್ಬೋದಾ?
ಅವ್ರವ್ರ ಹೊಲದಾರ ಅವರು ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಹಾಂ.
ಹಾಯ್, ಹಲೋ, ನಮಸ್ತೆ, welcome back to my channel. ಈ ದಿನ ನಾನು ವಿಜಯನಗರ ಡಿಸ್ಟಿಕ್ಕಲ್ಲಿ ಬರುವಂತಹ ಚಿಗಟೇರಿಯ ವಾಸಿಯಾಗಿರುವ ನಮ್ಮ ತಂದೆ ಮನೆಯ ಕುಲದೇವರು ನಾರದ ಮುನಿಸ್ವಾಮಿಯ ಒಂದು ವಿಶೇಷತೆ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂದರೆ, ನನಗೆ ಚಿಕ್ಕ ವಯಸ್ಸಿಂದನೂ ಕೂಡ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದರೆ ನಾರದ ಮುನಿಸ್ವಾಮಿಯ ಪ್ರಸಾದದ ಬಗ್ಗೆ. ನಾವು ಚಿಕ್ಕವರಿದ್ದಾಗ ದೇವಸ್ಥಾನ ಇಷ್ಟು ದೊಡ್ಡದಿರಲಿಲ್ಲ, ಗರ್ಭಗುಡಿ ಮಾತ್ರ ಇತ್ತು ಚಿಕ್ಕದಾಗಿ. ತುಂಬ ಪ್ರಸಿದ್ಧಿ ಪಡೆದಿರುವಂತಹ ಈ ದೇವಸ್ಥಾನದ ಬಗ್ಗೆ, ಅದರಲ್ಲೂ ಇದು ಒಂದು ಮುಖ್ಯವಾಗಿರುವಂಥ ವಿಶೇಷತೆ ಏನಪ್ಪ ಅಂತಂದರೆ ನಾರದ ಮುನಿಸ್ವಾಮಿಯ ಪ್ರಸಾದ. ಹರಕೆ ಮಾಡಿಕೊಂಡಂಥ ಭಕ್ತರು ಇಲ್ಲಿ ಬಂದ್ಬಿಟ್ಟು ಪ್ರಸಾದವನ್ನು ಮಾಡಿ ಅದನ್ನು ಸೇವೆ ಸಲ್ಲಿಸುವಂತಹ ಪದ್ಧತಿ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಸ್ವಾಮಿಯ ಮುಂದೆ ಪ್ರಸಾದವನ್ನು ಮಡಿಕೆಯಲ್ಲಿಟ್ಟಿದ್ದಾರೆ. ಸೊ ಅದನ್ನು ಪೂಜೆ ಮಾಡಿದ ನಂತರ ಯಾರು ಹರಕೆ ಹೊತ್ತಿರ್ತಾರಲ್ವ ಅವರ ಹೆಗಲ ಮೇಲೆ ಈ ರೀತಿಯಾಗಿ ಒರೆಸ್ತಾರೆ. ಅದರಲ್ಲೇನು ವಿಶೇಷ ಅಂತ ಕೆಲವರು ಕೇಳ್ಬೋದು. ಆದರೆ ಇಲ್ಲಿ ಬಿಸಿ ಬಿಸಿಯಾಗಿರ್ತಕ್ಕಂಥ ಪ್ರಸಾದವನ್ನು ಮಡಿಕೆಯಲ್ಲಿ ಮಾಡಿರ್ತಾರಲ್ವ, ಆ ಮಡಿಕೆನ ಡೈರೆಕ್ಟಾಗಿ ಬಿಸಿ ಇರುವಾಗಲೇ ಯಾರು ಹರಕೆ ಹೊತ್ತಿರ್ತಾರೋ ಅವರ ಹೆಗಲ ಮೇಲೆ ಬಾಳೆದೆಲೆ ಮೇಲೆ ಒಂದು ಬಾಳೆ ಎಲೆ ಕೆಳಗಡೆ ಹಾಕ್ಬಿಟ್ಟು ಅನಂತರ ಅದ್ರ ಮೇಲೆ ಇಡೋವಂಥ ಪದ್ಧತಿ. ಎಷ್ಟೇ ಬಿಸಿ ಇದ್ದರೂ ಕೂಡ ಅವರು ಸತ್ಯವಾಗಿ ನಡ್ಕೊಂಡಿದ್ರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಅಕಸ್ಮಾತ್ ಏನಾದರೂ ಅಮಂಗಲವನ್ನು ಮಾಡಿದರೆ ಅದು ಫುಲ್ ಕಂಪ್ಲೀಟ್ ಆ ಪ್ಲೇಸ್ ಎಲ್ಲ ಸುಟ್ಟು ಹೋಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ದೇವಸ್ಥಾನದ ಒಂದು ವಿಶೇಷತೆಯ ಬಗ್ಗೆ ಇರ್ಬೋದು, ದೇವರ ಮಹಿಮೆಯ ಬಗ್ಗೆ ತಿಳ್ಕೊಳ್ತಾ ಹೋದರೆ ಸಾಕಷ್ಟು ವಿಚಾರಗಳನ್ನು ನಾವು ಕಲೆ ಹಾಕ್ತಾ ಹೋಗ್ಬೋದು. ಇಲ್ಲಿ ಯಾವುದೇ ಸೇವೆ ಸಲ್ಲಿಸಬೇಕಾದ್ರೂ ಕೇವಲ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಅಲ್ಲ, ನೋಡ್ತಾ ಇರ್ಬೋದು ನೀವು ಇಲ್ಲಿ ಜವಳಕ್ಕೆ ಅಂತ ಬಂದಿದ್ರು, ಅಂದರೆ ಕೂದಲು ತೆಗೆಯೋ ಶಾಸ್ತ್ರ ಇರುತ್ತಲ್ಲ, ಬಿಡಿ ದಿನದಲ್ಲಿ ಅಂದರೆ ದೇವರ ಒಂದು ವಾರ ಅಂತ ಏನು ಕರಿತೀವಲ್ವ, ಶನಿವಾರ ಮತ್ತು ಸೋಮವಾರ, ಆ ದಿನದಂದು ಕೂಡ ಯಾರೆಲ್ಲ ಭಕ್ತಾದಿಗಳಿಗೆ ಆ ಒಂದು ಆಸಕ್ತಿ ಇರುತ್ತೆ, ಸೊ ಅವರಿಗೆ ಆದ್ಯತೆ ಇರುತ್ತಲ್ವ, ಆವಾಗ ಬಂದುಬಿಟ್ಟು ಅವರವರ ಸೇವೆಗಳನ್ನು ಸಲ್ಲಿಸಿಕೊಂಡು ಹೋಗ್ತಾ ಇರ್ತಾರೆ. ನಾವು ಹೋದಾಗ ಸೇವೆ ಸಲ್ಲಿಸೋದಕ್ಕೆ ಸುಮಾರು ಜನ ಬಂದಿದ್ದರು, ಅಂದರೆ ಬಿಡಿದಿಂದಲೇ. ಸೊ ಅವರ ಬಗ್ಗೆನೇ ಕೆಲವೊಂದು ಮಾಹಿತಿಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅವರು ಯಾರು ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ, ನಮ್ಮ ಥರನೇ ಬಂದಂತಹ ಭಕ್ತಾದಿಗಳು. ಸೊ ಕೇಳೋಣ ಬನ್ನಿ.
ನಮ್ಮ ಮನೆ ದೇವರಲ್ಲ, ಹಂಗಾಗಿ ನಾವು ಎಡೆ ಮಾಡಿಸ್ತೀವಿ.
ಹಾಂ, ಪ್ರತಿ ಸರಿನೂ
ನಮ್ಮ ಬೇಕಾದ ನಾವು ಮಾಡಿಸ್ತೀವಿ. ಈಗ ನಮ್ಮ ಮನೆಯವ್ರು ಏನಾದ್ರು ಹರಕೆ ಹೊರ್ಕೊಂಡ್ರಂತೆ, ಹಂಗಾಗಿ 3 ವರ್ಷ ನಾವು ಮಾಡ್ತಾ ಇದೀವಿ ಈಗ.
ಹಾಂ ಹಾಂ ಹೌದಾ? ಹೆಂಗೆ ಅದು, ಯಾವ ಥರ ಅಂದರೆ
ಅದು
ಹೇಳಿ ಇದ್ರ ಬಗ್ಗೆ.
ಅಕ್ಕಿ ಮತ್ತು ಬಾಳೆಹಣ್ಣು, ಹಾಲು, ತುಪ್ಪ.
ಹ್ಞೂ ಹ್ಞೂ ಇಲ್ಲೇ ಮನೆಯಲ್ಲೇ ಮಾಡ್ಕೊಂಡ್ ಬರ್ತೀರಾ ಅಥವಾ
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ತಂದು ಇಲ್ಲೇ ಪೂಜೆ ಮಾಡ್ತೀವಿ. ನಾನು ಇಲ್ಲೇ ಎಲ್ಲ ಇದು ಮಾಡಿ.
ವ್ಯವಸ್ಥೆ ಇರುತ್ತಾ?
ಹಾಂ, ಇಲ್ಲೇ ಎಲ್ಲ ವ್ಯವಸ್ಥೆ ಇರುತ್ತೆ.
ಇದು ನನಗೆ ಗೊತ್ತಿರೋ ಪ್ರಕಾರ ತೇರುಗಳಲ್ಲಿ ಅಷ್ಟೇ ಮಾಡ್ತಾರೆ ಅಂತ ಅನ್ಕೊಂಡಿದ್ದು.
ಇಲ್ಲ, ಎಲ್ಲ ಟೈಮ್ನಾಗೂ ಮಾಡ್ತಾರೆ. ಅವ್ರವ್ರ ಹೊಲದಾರ ಅವರು ಮಾಡೋಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಮಾಡ್ಬೋದಾ? ಹಾಂ,
ಅದನ್ನು ನಾವು ಇಲ್ಲೆಲ್ಲ ಮಾಡ್ತೀವಿ. ಅವ್ರವ್ರ ಹೊಲದಾರ ಅವ್ರು ಮಾಡ್ತಾರೆ ಮೇಡಮ್.
ಹೌದು, ಹೌದಾ?
ಹೌದು.
ಓಕೆ, ಇದು ನಾರದ ಮುನಿ ಸ್ವಾಮಿಯ ಒಂದು ವಿಶೇಷ ಇದು.
ಹಾಂ, ನಾರದ ಮುನಿ ಪ್ರಸಾದ. ಹಾಂ, ವಿಶೇಷ ಇದು.
Okay okay, thank you.
ನಾನು ಅಂದ್ಕೊಂಡಿದ್ದೆ ತೇರುಗಳಲ್ಲಿ ಮಾತ್ರ ಈ ಪದ್ಧತಿ ಇದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಅಪ್ಪಾಜಿಯವರೆಲ್ಲ ಏನು ಮಾಡ್ತಾಯಿದ್ರು, ತೇರಿನ ಹಿಂದಿನ ದಿನನೇ ಹೋಗಿ ಅಲ್ಲಿ ಎಲ್ಲ ಭಕ್ತಾದಿಗಳಿಗೂ ಉಳ್ಕೊಳ್ಳೋದಕ್ಕೆ ರೂಮ್ ವ್ಯವಸ್ಥೆ ಇದೆ. ಕಾಣಿಸ್ತಾ ಇರ್ಬೋದು ನಿಮಗೆ, ದೇವಸ್ಥಾನದ ಅಕ್ಕಪಕ್ಕ ಮತ್ತು ಹಿಂದ್ಗಡೆ ಭಾಗದಲ್ಲೂ ಕೂಡ ರೂಮಿನ ವ್ಯವಸ್ಥೆ ಇದೆ. ಅಂದರೆ ನಾರದ ಮುನಿ ಭಕ್ತರು ಯಾವ್ಯಾವ ಊರಲ್ಲಿ ಇರ್ತಾರಲ್ಲ, ಅವರ ಅಣ್ಣ ತಮ್ಮಂದರು ಎಲ್ಲ ತುಂಬ ಜನ ಇರ್ತಾರಲ್ವ, ಸೊ ಅವರೆಲ್ಲರೂ ಸೇರ್ಕೊಂಡ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ರೂಮಲ್ಲಿ ತಂಗೋ ಒಂದು ವ್ಯವಸ್ಥೆ ಇದೆ. ಅಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದರೆ ಕೊಲದವರು ಅಂದರೆ ಒಂದೇ ಬೆಡಗಿನವರು, ಒಂದು ದೇವರಿಗೆ ಈಗ ಸಾಕಷ್ಟು ಬೆಡಗುಗಳು ಕೊಲಗಳು ಅಂತ ಬರ್ತಾ ಇರ್ತಾವಲ್ವ, ಸೊ ಅದರಲ್ಲಿ ಈಗ ಉದಾಹರಣೆಗೆ ಈಗ ದೇವರ ಭಕ್ತಾದಿಗಳು ಇದ್ದಾರೆ ಅಂದರೆ ಅದರಲ್ಲಿ ಒಂದು ಕುಲದವರು ಹೇಳಬೇಕು ಅಂದರೆ ಗೌಡ್ಲರು ಅಥವಾ ಸವಂತ್ಲರು, ಅಡಿಕೆಲೆಯರು, ಈ ಥರ ಅವ್ರದ್ದೇ ಆದಂತಹ ಕೊಲಗಳು ಬರುತ್ತೆ. ಅಂದರೆ ಬೆಡಗು ಅಂತ ನಾವು ಸಾಮಾನ್ಯವಾಗಿ ಕರಿತೀವಿ. ಈಗ ಸಾವಂತ್ಲರು ಹೋಗ್ಬಿಟ್ಟು ಗೌಡ್ಲರು ಜೊತೆಗೆ ಒಂದು ರೂಮಲ್ಲಿ ತಂಗಿ ಅವರ ತಂದಂತಹ ಪ್ರಸಾದದ ವಸ್ತುಗಳನ್ನು ಒಂದೇ ಮಡಿಕೆಯಲ್ಲಿ ಹಾಕಿ ನೈವೇದ್ಯ ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ ಯಾವುದೇ ಕಾರಣಕ್ಕೂ ಆ ಪ್ರಸಾದ ಬೇಯೋದಿಲ್ಲಂತೆ. ಇದು ನಾವು ಟೆಸ್ಟ್ ಮಾಡೋಣ ಅಂತ ತುಂಬ ಜನ ಮಾಡಿದರೂ ಕೂಡ ಯಾವುದೇ ರೀತಿಯಾಗಿ ಅದು ಪ್ರಸಾದ ಆಗಿ ರೆಡಿ ಆಗಿಲ್ಲ, ಕೆಟ್ಟೋಗಿದೆ ಅಂತ ಹೇಳ್ತಾರೆ. ಅಕ್ಕಿ ಹೆಂಗಿರುತ್ತೋ ಹಾಗೆ ಇರುತ್ತಂತೆ. ಇದು ತುಂಬ ಆಶ್ಚರ್ಯ ಅನಿಸುತ್ತೆ ನಿಜಕ್ಕೂ ಕೂಡ. ಅಂದರೆ ಒಂದೊಂದು ದೇವರು ಮಹಿಮೆನೂ ಕೂಡ ಒಂದೊಂದು ರೀತಿಯಾಗಿರುತ್ತೆ. ದೇವ ಒಬ್ಬನೇ, ಆದರೆ ನಾಮ ಹಲವು ಅಂತ ಹೇಳಿ ನಾವು ನಂಬಿರ್ತೀವಿ, ಅದು ಸತ್ಯ ಕೂಡ ಹೌದು. ಆದರೆ ನಾರದ ಮುನಿ ಸ್ವಾಮಿ ಅದು ಕೂಡ ಒಂದೇ ದೇವರ ಒಂದು ರೂಪ ಇರ್ಬೋದು, ಪ್ರತಿರೂಪ ಇರ್ಬೋದು, ಪವಾಡ ಪುರುಷರು ಅಂತಲೂ ಕೂಡ ನಾವು ಕರಿತೀವಿ ಕೆಲವರನ್ನು. ಸೊ ಅವ್ರದ್ದೇ ಆದಂತಹ ಪದ್ಧತಿಗಳು, ನಿಯಮಗಳು ಅವರಿಗೆ ಮೀಸಲಾಗಿರುತ್ತೆ. ಅದೇ ರೀತಿಯಾಗಿ ನಮ್ಮ ನಾರದ ಮುನಿ ಸ್ವಾಮಿಯ ಒಂದು ಪದ್ಧತಿ ಕೂಡ ಈ ರೀತಿಯಾಗಿದೆ. ಸೊ ತಂಗೋದಕ್ಕೆ ಸುಮಾರು ಜಾಗಗಳಿದ್ದರೂ ಕೂಡ ರೂಮ್ ಕೊಠಡಿ ವ್ಯವಸ್ಥೆ ಇನ್ನೂ ಸ್ವಲ್ಪ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಪಕ್ಕದಲ್ಲಿ ಮತ್ತೆ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ನಾವು ಚಿಕ್ಕವರಿದ್ದಾಗ ಇಷ್ಟೊಂದು ಅನುಕೂಲತೆಗಳು ನಿಜವಾಗ್ಲೂ ಇರ್ತಾ ಇರಲಿಲ್ಲ. ಎಲ್ಲೋ ಬಂದು ಹೋಗ್ತಾ ಇದ್ವಿ, ಸಂಬಂಧಿಕರ ಮನೇಲಿ ಉಳಿತಾ ಇದ್ವಿ. ಅಂದರೆ ತೇರಿಗೆ ಬಂದ ನಂತರ ಸ್ವಲ್ಪ ದೂರದ ಊರಿನಿಂದೆಲ್ಲ ಬರ್ತಾರಲ್ವ, ಹೋಕ್ಳಿ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ರಿಲೇಟಿವ್ ಊರುಗಳಿಗೆ ಅಥವಾ ಮನೆಗಳಿಗೆ ಹೋಗಿ ಅಲ್ಲಿ ವಾಸವಾಗಿದ್ದ, ಅಂದರೆ ಉಳ್ಕೊಂಡ್ಬಿಟ್ಟು ನೆಕ್ಸ್ಟ್ ಓಕಳಿ ಮುಗಿಸ್ಕೊಂಡು ಹೋಗೋ ಒಂದು ಪದ್ಧತಿ ಇರ್ತಾ ಇತ್ತು. ಇವಾಗ ಆ ಒಂದು ತೊಂದರೆನೇ ಬರೋದಿಲ್ಲ. ಅಂದರೆ ಈಗ ರಿಲೇಟಿವ್ ಮನೆಗೆ ಹೋಗೋದಿರ್ಬೋದು ಅಥವಾ ಬೇರೆ ಊರಿಗೆ ಹೋಗಿ ಉಳ್ಕೊಳ್ಳೋ ಅಂಥ ಪದ್ಧತಿ ತಾಪತ್ರಯ ತಪ್ಸೋಕ್ಕೋಸ್ಕರ ಏನು ಮಾಡಿದ್ದಾರೆ ಟ್ರಸ್ಟ್ ಅವರು ಅಂದರೆ ಈ ಥರ ರೂಮ್ಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನು ದೇವಸ್ಥಾನಕ್ಕೆ ಹೋಗಿ ಈಗ ಸ್ವಲ್ಪ ಸುಮಾರು ವರ್ಷ ಆದ ನಂತರ ಮತ್ತೆ ಹೋದ್ಮೇಲೆ ತುಂಬ ಖುಷಿ ಆಯಿತು ಅಲ್ಲಿನ ವ್ಯವಸ್ಥೆ ನೋಡಿಬಿಟ್ಟು. ಯಾಕಂದರೆ ಭಕ್ತಾದಿಗಳು ತುಂಬ ದೂರದಿಂದ ಎಲ್ಲ ಬರ್ತಾ ಇರ್ತಾರೆ. ಹತ್ರದವ್ರಿಗೇನೋ ಓಕೆ, ಅವರ ಊರುಗಳು ಅಂದರೆ ಅವರ ವಾಸಸ್ಥಳಗಳು ನಿಯರ್ ಬೈ ಇರೋದ್ರಿಂದ ಹೋಗ್ತಾರೆ ರಿಟರ್ನು. ದೂರದಿಂದ ಬಂದಂತಹ ಭಕ್ತಾದಿಗಳಿಗೆ ಎಷ್ಟೋ ಸರಿ ಸಾಕಷ್ಟು ಸಮಸ್ಯೆಗಳನ್ನು ನೋಡಿರ್ತಾರೆ. ಅದನ್ನು ಅರ್ಥಕೊಂಡ್ಬಿಟ್ಟು ಅಲ್ಲಿನ ಮುಖ್ಯಸ್ಥರು ಈ ಥರ ರೂಮ್ಗಳ ವ್ಯವಸ್ಥೆ ಮಾಡಿರೋದು ನನಗಂತೂ ನಿಜಕ್ಕೂ ತುಂಬ ಖುಷಿ ಅನ್ನಿಸ್ತು. ಆಮೇಲೆ ಅವ್ರು ಕೇಳಿದೆ ಕೂಡ ನಾನು, ಯಾವ ರೀತಿಯಾಗಿ ಮಾಡಿದ್ರಿ, ಎಷ್ಟು ದಿನ ಆಯಿತು ಮಾಡಿಬಿಟ್ಟು ಅಂತ ಹೇಳಿ. ಯಾಕಂದರೆ ಹೋದಂಥ ಭಕ್ತಾದಿಗಳಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ನೀಟಾಗಿತ್ತು ಅಂದರೆ ಯಾವುದೇ ಭಕ್ತಾದಿ ಆದರೂ ಕೂಡ ಸಂತೃಪ್ತಿಯಿಂದ ದೇವರ ದರ್ಶನ ಮಾಡ್ಕೊಂಬರ್ತಾನೆ ಅಲ್ವಾ.
ಇಲ್ಲಿ ಕಾಣುವಂತಹದ್ದು ನಮ್ಮ ನಾರದ ಮುನಿ ಸ್ವಾಮಿಯ ರಥ. ಅಂದರೆ ಪ್ರತಿ ವರ್ಷನೂ ಕೂಡ ರಥೋತ್ಸವ ಆಚರಣೆ ಕೂಡ ಮಾಡ್ತೇವೆ. ಸೊ ಇದು ಹೊಸದಾಗಿ ಮಾಡಿಸಿರುವಂತಹದ್ದು. ಅಂದರೆ ನಾವೆಲ್ಲ ಚಿಕ್ಕವರಿದ್ದಾಗ ತುಂಬ ಚಿಕ್ಕ ತೇರಿತ್ತು. ಕಾಲಕ್ರಮೇಣವಾಗಿ ಕಾಲಕ್ಕೆ ತಕ್ಕ ಹಾಗೆ ಅದು ಹಾಳಾಗಿರುತ್ತಲ್ವ, ಹಾಗಾಗಿ ಹೊಸದನ್ನು ಮಾಡುವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ತೇರು ನೋಡಿದ್ರೆ ಖುಷಿ ಕೂಡ ಆಗುತ್ತೆ, ಅಷ್ಟು ಬೃಹದಾಕಾರವಾಗಿದೆ. ಹಾಗೆ ಆ ತೇರಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ ಗಂಟೆಗಳನ್ನು ತುಂಬ ಬಳಸಿದ್ದಾರೆ. ಇಷ್ಟು ಗಂಟೆಗಳು ಇರಬೇಕಂತ ಹೇಳಿ ಸಾಕಷ್ಟು ಅದೆಷ್ಟೋ ಅಂತ ಹೇಳಿದ್ರು ಅವರು. ನಾನು ತಿಳ್ಕೊಂಡ್ಬಿಟ್ಟು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಸಾವಮ್ಮ ಅಂತ ಹೇಳಿ ನಾರದ ಮುನಿಸ್ವಾಮಿಯ ಸಹೋದರಿ, ಆ ದೇವಸ್ಥಾನ ಕೂಡ ಅಲ್ಲೇ ಇದೆ. ಪಕ್ಕದಲ್ಲೇ ಅಲ್ಲ, ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ನಾರಪ್ಪನ ದರ್ಶನ ಮಾಡಿದ ನಂತರ ಸಾವಮ್ಮನ ಗುಡಿಗೂ ಕೂಡ ಹೋಗೋ ಒಂದು ಪ್ರತೀತಿ ಇದೆ. ಇದರ ಒಂದು ಇತಿಹಾಸ ಚರಿತ್ರೆನ ನಾನು ತಿಳ್ಕೊಬೇಕಂತ ಹೋದೆ. ಆದರೆ ಅರ್ಚಕರು ತುಂಬ ಬ್ಯುಸಿ ಇದ್ದರು. ಯಾಕಂದರೆ ಬಿಡಿದಿನ ಆದರೂ ಕೂಡ ಸೇವೆ ಸಲ್ಲಿಸೋದಕ್ಕೆ ಸಾಕಷ್ಟು ಜನ ಬಂದಿದ್ರಲ್ವ, ಅವ್ರು ಹೇಳಿದರು ಪಾಪ, ಇನ್ನೊಂದು ದಿನ ಬನ್ನಿ, ಖಂಡಿತವಾಗ್ಲೂ ಮಾಹಿತಿನ ಹೇಳ್ತೀನಿ ಅಂತ ಹೇಳಿದರು. ನನಗೆ ಸಾಧ್ಯ ಆದರೆ ಆ ಮಾಹಿತಿ ಸಿಕ್ಕರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ತುಂಬ ಕುತೂಹಲ ಇರುವಂತಹ ಕೆಲವೊಂದು ಕೌತುಕಕಾರಿ ಘಟನೆಗಳು ಕೂಡ ನಡೆದಿದೆ ಈ ಒಂದು ನಾರದಮುನಿ ದೇವಸ್ಥಾನದಲ್ಲಿ. ಅದರ ಬಗ್ಗೆನೂ ಕೂಡ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.